in a podcast. ಅದಕ್ಕೆ ಏನ್ ಹೇಳತ್ತೀರಪ್ಪ ಮತ್ತೀಗ ಮೊದಲು ಏನ್ ಹೇಳುದ ಏನ್ ಹಾಡದ ಏನಂತ ಹೇಳಿ ಓಂ ಶಿವಶಂಕರ ಇರ್ಲಿ ಅವ್ರು ಹೆಂಗ ತಿಳಿದತ್ತೆ ಹಂಗ ಮಾಡ್ಯಾರ ಕೆಲಸ ಈಗ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ದೇವ್ರ ಅದಾನತಿಯಲ್ಲನ ದೇವ್ರಿಗೆ ತಾಯಿ ತಂದೆ ಯಾರ ಇದು ನಂದು ವಾದ ಐತಿ ದೇವ್ರ ತಾಯಿ ತಂದೆ ಹೊಟ್ಟಿಲೆ ಹುಟ್ಟ್ಯಾನೋ ಏನ ಮುಗಲ ಕಪಿಗತ್ತ ಕೆಳಗ ಬಿದ್ದಾನೋ ಹುಟ್ಟಬೇಕಾದ್ರ ಏನೋ ಮಂತ್ರ ಪಿಂಡದಿಂದ ಬಂದಾನೋ ಈಗ ನಿನ್ನ ತಯಾರು ಮಾಡಿದವ್ರು ಇಬ್ಬರು ತಾಯಿ ತಂದೆ ಇದ್ರನು ತಯಾರು ಮಾಡಿದವ್ರ ಆಯಿ ಮುತ್ತಿ ಇಬ್ಬರದಾರ ಮತ್ ಅವ್ರೂ ತಯಾರು ಮಾಡಿದವ್ರೆ ಹಂಗ ಪರಮಾತ್ಮನ ತಯಾರಾಗಬೇಕಾದ್ರ ಪರಮಾತ್ಮನ ತಾಯಿ ತಂದೆ ಯಾರ ಅದಕ್ಕೆ ಒಂದು ಮಾತಾರ ಗರ ತೆರಿ ಗಂಡನ ದೇವ್ರ ಪತಿಯವರ ತೆರಿಗೆ ಪತಿ ಗಂಡನ ದೇವರ ಒಟ್ಟ ಪ್ರತಿ ಒಂದು ಹೆಣ್ಣ ಮಕ್ಕಳಿಗೆ ಇದ್ ಗಂಡನೇ ದೇವರ ಗಂಡನ ದೇವ್ರ ಗಂಡನೆ ಗುರು ಗಂಡನೆ ಸರ್ವಸ್ವ ಗಂಡನೇ ಎಲ್ಲ ಗಂಡನೆ ದೇವ್ರ ಅಂತ ಹೇಳತ್ಯಾರ ಗಂಡನ ದೇವ್ರ ಗಂಡನೆ ನಾ ಇಲ್ಲ ಅಂದಿಲ್ಲ ಮಲಕಾಯಿ ಇದು ಪ್ರತಿ ಒಂದು ಸೃಷ್ಟಿ ನೇಮದ ಹೆಂಗ ಭೂಮಿ ಐತಿ ಅಂದಾಗ ಮಳಿ ಐತಿ ಮಳಿ ಐತಿ ಅಂದ್ರ ಭೂಮಿ ಐತಿ ಬಿಸಿಲು ಐತಿ ಅಂದ್ರ ಕಾತ್ಲೈತಿ ಕಾತ್ಲ ಐತಿ ಅಂದ್ರೆ ಬೆಳಕೈತಿ ಒಂದ್ ಹೆಣ್ಣು ಐತಿ ಅಂದ್ರ ಒಂದ್ ಗಂಡ ಐತಿ ಒಂದ್ ಆಯಿ ಐತಿ ಅಂದ್ರ ಒಂದ್ ಮುತ್ತೆ ಐತಿ ಹಣ್ಣ ಐತಿ ಅಂದ್ರ ಒಂದ್ ತಂಗಿ ಐತಿ ಒಂದ್ ಅಕ್ಕ ಐತಿ ಅಂದ್ರ ಒಂದ್ ತಾಮ್ ಐತಿ ಸೃಷ್ಟಿ ನಿಯಮ ಐತಿ ಗಂಡನೇ ದೇವ್ರ ಹೇಳಿ ನೀವ್ ಐತಿರಿ ಅಂದ್ರ ಗಾಂಡರೇ ಆದಿ ಆರಿಂದ ಇದು ಬೇಕಾಗ್ಯದ್ದು ಬೇಕಲ್ಲ ತಂಗಿ ಗಾಂಡ ಯಾರಿಂದ ಅದಿ ಏನಾವ್ ಒಂದ್ ಬಂದ ಆಕಿಗೆ ತಾಳುಕಿಗೆ ತಾಳಿ ಕಟ್ಟುಕಿತ್ತ ಮೊದಲ ಏನ್ ಆಕಿಗೆ ತಾಳಿ ಕಟ್ಟಿದ ಮೇಲೆ ಗಾಂಡಾದೀವ್ರಾ ಯಾಕಂದ್ರೆ ಗಾಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿ ಹೋಯ್ಪಾ ಒಂದ್ ಸಾಲಿ ಕಲಿತ ಮಗ ಹತ್ನಂತೆ ಪರೀಕ್ಷೆ ಬರಿ ಅಂದ್ರ ಬರಿಲಕ ಬರೋದಿಲ್ಲ ಹಂಗ ಡೈರೆಕ್ಟ್ ನಿಮಗೂ ಗಾಂಡಾಗಂದ್ರ ಆಗ್ಲಾಕ್ ಬರುದಿಲ್ಲರಿ ನೀವು ಗಾಂಡ್ ಆಗ್ಬೇಕಾದ್ರೂ ಒಂದೊಂದು ಲೆಕ್ಕದ್ರಿ ನೀವು ನೀವು ನಿಮ್ಮ ಮನಿ ಒಳಗೆದ್ದಾಗ ಮೊದಲು ಒಂದ ಹುಡುಗ ಹುಡುಗ ಮದುವೆ ಹಂದ್ರಕ್ ಬಂದ್ರಿ ಮದಿ ಮಗ ಮದಿ ಮಗ ಆಗಲ್ಲ ಯಾವಾಗ ಒಂದು ಸಕ್ರಿ ಗೊಂಬೆ ತನ್ನ ಮಗಲ ಕಟ್ಟಿ ಬಾಂಧ ಕುಣಿಸ್ಕೊಂಡ್ ಅದಕ್ಕೆ ತಾಳಿ ಯಾವಾಗ ಕಟ್ರಿ ನೋಡು ಹೌದು ಅವಾಗ ಗಂಡ ಅದಕ್ಕೆ ಮೊದಲ ಎಲ್ಲಿ ಇದ್ದೀವ ನನ್ನ ಗೋಲಿ ಗುಂಡ ಎಲ್ಲಿದ್ದು ಚಿದ್ರಪದ ಗುಂಡ ಗೋಲಿ ಗುಂಡ ಏನ ಚಿದ್ರಪ ಗುಂಡ ಯಾರಿಂದ ಗಂಡ ಅದೀ ಯಾರಿಂದ ನಾವು ಬಂದ ಬಳಕ ಗಂಡಾದಿ ಅದಿ ಕಾಕ ಅದಿ ಬಾಬಾ ಅದಿ ಅಣ್ಣ ಅದಿ ತಮ್ಮ ಅದೇ ಕೆಲಸ ಸಗಳೂ ಸಾಲ ಗಾಡಿ ಅದು ಬಳಕ್ರಿ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ನಾವು ಒಬ್ಬನ ಮಾಡ್ಕೊಂಡ್ ನಾವ್ ಒಬ್ನಾದ ಹೇಳಾವ್ರಿ ಇವ್ರ ನಾಲ್ಕು ಮಂದಿ ಹಿರಿಯಾರ್ನ ಕರ್ಕೊಂಡು ದೊಡ್ಡ ಗಾಡಿ ಮಾಡಿಕೊಂಡ ನೀನಾಗಿ ಅಕ್ಕಿ ಮನಿಗೆ ಹೋಗಿ ಮೌಲಾಕಾಕ ಅಕ್ಕಿನಾಗೆ ನಿನ್ನ ಮನೆಗೆ ಬಂದಿಲ್ಲ ನೀನಾಗೆ ನನ್ನ ಮನೆಗೆ ಬಂದಿ ಅಂದ್ರೆ ಇದ್ರೊಳಗೆ ಯಾರ ಡಿಗ್ರಿ ಹೆಚ್ಚಾತು ಪವರ್ ಐತಿ ಈಗ ಅದು ಹೆಂಗ ಏನೋ ಆಕಿ ಮನಿಗೆ ನೀನಾಗೆ ಬಾಂದ ಆಕಿ ಒಳ ಕುತ್ಕೊಂಡ್ ಆಕಿ ಮನಸ್ಸಿಗೆ ಬಂದಾಗ ಆಕಿ ಎಸ್ ಅಂದಾಗ ಹೊರಗ ನಿಂದ ಎಸ್ ಪೀಚೆ ಸರ್ಕೋ ಗಾಡಿ ಲೇಖತ್ತರ ಗರ್ಕೋ ಆ ಕಡೆ ಕಡೀಲಿ ಕೆಲಸ ಡೋಣಿಗೆ ಅಲ್ಲ ಡೋಣಿ ಅದಕ್ಕ ನೀ ಗಂಡ ಹೆಣ್ಣ ಬೇಕ ಆಕಿನ ಮಾಡ್ಕೊಂಡ ಬಳಕೆಲ್ಲ ಆಕಿನ ಮಾಡ್ಕೊಳಕಿತ್ತ ಮೊದಲ ಕೆಲಸ ಇಲ್ಲ ನೀನು ಅದು ಆಕಿನ ಸತ್ತ ಬಳಕ ಅತ್ತ ನಿನಗ ಶುದ್ಧ ಮಾಡಿ ಕುಣಿಸ್ತಾರ ನೋಡ್ರಿ ನೀವು ಹೆಣ್ಣಿನ ಕಟ್ಟಕೊಂಡ ಶುದ್ಧಾಗಿರಬೇಕು ಆ ಆ ಆಂದ್ರ ಅಕ್ಕ ಗಾಡಿ ಕುಣಿಸ್ತಾರೆ ಕುಣಿಸರೆ ಇಲ್ಲಿ ಕಂದ್ರಿ ಅಡ್ಡ ಅಡ್ಡ ನಿಮ್ಮ ಕಾಕನ चाचाನ ಓಡಿ ಅಡ್ಡ ಅಡ್ಡ ಗೋಟ ಕುಣಿಸೋdatatte ಇರ್ಲಿಕ್ಕೆಂದ್ರ ಅಡ್ಡ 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 ಅಲಿ ಬೇಕು ತಾಯಿ ಬೇಕು ಅದಕ್ಕೆ ಈಗ ಏನು ಹೇಳ್ತೀಯೋ ಏನಂತ ಹೇಳ್ತಂತಂಗಿ ಸಣ್ಣದೊಂದು ಕ್ಯಾಲಿಯನ ನಾವು ಕೊಟ್ಟುಬಿಡೋಣಪ್ಪ ಏ ಗೊರುಲ್ಲಾ ನಡಿ ಸಣ್ಣಾಂಗಿ ಹಾ ನಡಿ ದೇವರನ್ನ ಸ್ವರಶ ಮಾರ್ಗದಮಾ ಅಹೋದಾ ಏ ದಾನ ನಾಳೆ ಜಲ ನಾಮವೇ ಹೌದು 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 ಅಖಂಡ ನೀ ಹೌದು ಚಿದ್ರೂಪ ಗುಂಡ ಏನೇನು ಹೇಳತ್ಯಾವ ಒಟ್ಟು ಪರಮಾತ್ಮನ ಹೌದು ಹೌದು ಪರಮಾತ್ಮ ಹೌದು ಹೇಳತ್ತೀರಿ ಹಂಗೆ ಇರಂಗಿಲ್ರಿ ಪಾ ಯವ್ವಾರ ಮತ್ತೇನು ಹೇಳ್ತಾನೆ ನಿಮ್ಗೆ ಏನು ಹೇಳ್ತಾರೆ ಮತ್ತು ಪರಮೇಶ್ವರನ ಹಾಂ ಪಾರ್ವತಿ ಪತಿ ಆದಾವ ನೀನು ಇತ್ತು ಹೇಳತ್ಯಾರ ಹೇಳ್ತಾನೆ ಪಾರ್ವತಿಗೆ ಪತಿ ಆಗ್ಲಿಕ್ಕೆ ಬರ್ತೈತಿ ಪರಮಾತ್ಮಾಗ ಪರಮಾತ್ಮ ಪತಿ ಆಗ್ಲಿಕ್ಕೆ ಬರಲಕ್ಕ ಬರುದಿಲ್ಲ ಕಥೆನೇ ಇಲ್ಲಿ ಮೊದಲು ಹೆಂಗೆ ರೀ மொதல பிரபஞ்ச பாரமார்த்து மொதல சதி ஆமால பதி மொதல பார்வதி நம் பரமாத்மா மொதல ஆயி நான் முத்திய மொதல் அவு ஆல அப்பா மொதல் நானு ನಾವ್ ಬೇಕ ಮೊದಲ ಆಮೇಲೆ ಬೆಳಕ ಕತ್ಲಿ ಅಂದ್ರೆ ಹೆಣ್ಣ ಕತ್ಲಿ ಒಳಗ ಎಂಬತ್ನಾಲ್ಕ ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳವ ಅದನ್ನ ಬಿಟ್ಟರೆ ಬೇರೆ ಕಡೆ ಜನ್ಮ ತಾಳ್ಕ ಬಂದಿಲ್ಲ ಅದಕ್ಕೆ ಅವರು ಹೇಳತ್ಯಾರ ಪರಮಾತ್ಮದಿಂದ ಜಗ ಹುಟ್ಟೈತಿ ಪರಮಾತ್ಮನೇ ಹೆಚ್ಚು ನಾವ ನೀ ಹೌದೋ ನಿನ್ನ ನಾಮವೇ ಹೌದೋ ಹೌದೋತವ್ರು ಹೇಳ್ತಾರ ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿ ಪೈ ಏನಿಲ್ಲ ಅವ್ರಿಗೆ ಗಣಪತಿ ಬದಲು ಹೇಳತ್ತಂದ್ರೆ ಗಣಪತಿ ಬದಲು ಒಂದೆರಡು ಮಾತು ಕೇಳ್ಬೇಕಾಗಿದ್ರಿಪಾ ಈ ಗಣಪತಿ ಬದಲ್ ಹೇಳ್ಕೋತ ಅಂದ್ರಿ ಗಣಪತಿ ರುಂಡ ಹೊಡೆದ ತಕ್ಷಣ ಯಾವ ಗಣಪತಿ ರುಂಡ ಹೊಡೆದ ತಕ್ಷಣ ಅಡವಿ ಒಳಗೆ ಕೊಟ್ಟ ಕಳಿಸಿದ ಪರಮಾತ್ಮ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಉತ್ತರ ದಿಕ್ಕಿಗೆ ಯಾವ್ದು ಮುಖ ಮಾಡಿ ಮನಕೊಂಡಿರ್ತತಿ ಆ ಪ್ರಾಣಿ ರುಂಡ ತಗೊಂಡ ಬರೀ ಅಳಿಸಿದ ಆ ಅಡವಿ ಆರ್ಯ ಅನ್ನೋ ಬರೀ ಆನೆ ಪಕ್ಷಿಗಳು ಇರುತ್ತೆ ಹುಲಿ ಇದ್ದು ಕರಡಿದ್ದು ಜಿಂಕಿದ್ದು ಟಗರಿದ್ದು ಒಂಟಿದ್ದು ನಾನಾ ತರ ಪ್ರಾಣಿ ಎಲ್ಲ ಹಚ್ಚಬೇಕಾದ್ರೆ ಆನೆಗೆ ಈ ಮಂಗಳ ಮೂರ್ತಿಗೆ ಏನು ಸಂಬಂಧ ಐತಿ ಮತ್ತೊಂದು ಪ್ರಾಣಿ ರುಂಡ ಹಚ್ಚಬೇಕಾಗಿತ್ತು ಹಚ್ಚಬೇಕಾಗಿದ್ರೆ ಆನಿ ರುಂಡನೇ ತಂದಿದ್ದು ಹಚ್ಚಿದಾ ಹಾ ಆನಿ ರುಂಡ ಹಚ್ಚು ಹಚ್ಚೋರೆಕ ನೋಡ್ರಿ ಗಣಪತಿ ಮುಂದೆ ಕರಿಕಿ ಇಡ್ತಾರ ಉತ್ತರಾಣಿ ಇಡ್ತಾರ ಹಣ ಹಂಪಲ್ ಹಣ ಹಂಪಲ ಮೋದಕ ಎಲ್ಲಾ ತರ ಚೀಜ್ ಇದು ಅಲ್ಲದ ಕರಿಕಿ ಉತ್ತರಾಣಿನೂ ಇಡ್ತಾರ ಕರಿಕಿ ಉತ್ತರಾಣಿ ಇಡ್ಲಾಕ ಕಾತ್ಗೆ ಇತ್ಯದ ಕರಿಕಿ ಉತ್ತರಾಣಿ ತಿಲಕ ಈ ಗಣಪತಿ ಮುಂದಿಡ್ರಿ ಕರಿಕಿ ಎಲ್ಲಾ ತರ ವಿಶೇಷ ಕಾತ್ರಿಗಳು ತಿನ್ನೋ ಚೀಜ್ ಇದೆ ಗಣಪತಿ ಮುಂದೆ ಯಾಕೆ ಯಾಕಂದ್ರ ಕರಿಕಿ ಉತ್ರಾಣಿ ಇವ್ನ ಮುಂದಿಡ್ಬೇಕಾದ್ರೆ ಇವಂಗ ಮತ್ತ ಗಣಪತಿ ಏನ್ ಸಂಬಂಧ ಐತಿ ಕರಿಕಿ ಉತ್ರಾಣಿನ ಯಾಕೆ ಇರ್ತಾರಿ ಏನ ಕಾರಣಕ್ಕೆ ಇರ್ತಾರಿ ಹೆಣ್ಣ ಹೆಣ್ಣದೇವರೆಲ್ಲ ಹೆಂಗಪ್ಪ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗ್ವಾಗ್ಲಿ ಕಂಠ್ಯನ ಕರ್ಯವಾಗ್ಲಿ ನಮ್ಮ ಹೆಣ್ಣ ದೇವ್ರೆಲ್ಲಾ ಹುಲಿ ಮೇಲೆ ಕೂತ್ ಬರ್ತಾವ್ ನಮ್ಮ ಹೆಣ್ಣದೇವ್ರೆಲ್ಲ ಹುಲಿ ಮೇಲೆ ನಿಮ್ಮ ಗಂಡ ದೇವ್ರ್ ದೊಡ್ಡ ನಮ್ಮ ಹೆಣ್ಣ ಹೆಣ್ಣದೇವ್ರ ಹುಲಿ ಮೇಲೆ ನಿಮ್ಮ ಗಂಡ ದೇವ್ರು ಯಾಕೆ ಇಲಿ ಮ್ಯಾಲ ಹೋಗುದು ಇಲಿ ಅವ್ರು ತಿಳ್ಕೋತಾರ ಎಷ್ಟು ಒತ್ತಿ ಒತ್ತಿ ಹೇಳ್ತಿ அக்கானியப்போடுங்க விசேஷ முக்காதார மத்தோ தனக்கு மணப்பை காரிஹல்லு முர்த மத்தோ தனக்கு தகண்டி ஏன் காரணக்கோடு கேலி விடியப்பா அஜகன் மாய் மைரோ we are ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಗಂಡನೇ ದೇವರ ಗಂಡನೆ ಗುರು ಗಂಡನೆ ಸರ್ವಸ್ವ ಹಂಗೇ ನಿರಂಗಿಲ್ಲ ಹೆಂಗ್ರಿ ಎಲ್ಲದೊಳಗ ಹೆಚ್ಚಿಂದದ ದಾನದೊಳಗ ದಾನ ಅನ್ನದಾನ ಅನ್ನ ದಾನಗಳ ಕಿತ್ತನ ಮತ್ತೆ ಸಮಾಧಾನ ಬಹಳ ದೊಡ್ಡದ ಸಮಾಧಾನ ಯಾರ ಯಾರಿರ್ತೈತಿ ನೋಡು ಎಲ್ಲಾ ದಾನ ಬಂದ ಒತ್ತಿ ಬೀಳ್ತೈತಿ ಅವ್ರ ಮನೆಯಾಗ ಮನುಷ್ಯನಲ್ಲಿ ಮೊದಲ ದಾನದೊಳಗ ದಾನ ಸಮಾಧಾನ ಸಮಾಧಾನ ಆಮೇಲೆ ಅನ್ನ ದಾನ ಮುಂದಿ ಕಡೆ ಎಲ್ಲಾ ದಾನಗಳು ಚಾಲುವುದು ಅದು ಎಲ್ಲಾ ಕಲಿಸಬೇಕಾದ್ರ ಈ ದಾನ ಧರ್ಮ ಶಿಕ್ಷಣ ಕಲಸಬೇಕಾದ್ರಾಯಿ ಬೇಕಿಪ್ಪ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಂದ್ರ ಏನ ಬೆನ್ನ ಹತ್ತಿ ಬರಂಗಿಲ್ಲ ಏನ ಒಯ್ಯಂಗಿಲ್ಲ ಏನ ತಂದೆನೂ ಇಲ್ಲ ಬರುವಾಗ ಬೆತ್ತಲಿ ಹೋಗುವಾಗ ಬೆತ್ತಲಿ ಬಂದ್ ಹೋಗೋ ನಡು ಎಲ್ಲ ಕತ್ತಲಿ ಸುಮ್ಮನೆ ಮೂರ್ ದಿವ್ಸದ ಬಾಜಾರ ಬಣ್ಣ ಹಚ್ಕೊಂಡ ಬಣ್ಣ ಏನ್ ಮಾಡ್ಬೇಕಾಗೈತಿ ಒಂದ್ ನಾಟಕ ಮಾಡಿ ನಾಟಕ ಮುಗಿಸಿ ಹೋಗ್ಬೇಕಾಗ್ಯದ ಅದಕ್ಕೆ ನಮ್ಮ ಭಜನಾದೊಳಗೊಂದು ಮಾತು ಹೇಳ್ತಾರ ನೋಡಿ ியழக்கோத்த நீனொனே ஒன் டி அழ்த்த சர்வரே இல்ல பயாரோ ஜோட நின்ன இல்ல பயாரோ ஜோட நின் ச ಬರ್ಬೇಕಾದ್ರು ಏನು ತಂದಿಲ್ಲ ಹೋಗ್ಬೇಕಾದ್ರೂ ಏನು ಒಯ್ಯಂಗಿಲ್ಲ ಏನು ಹತ್ತು ಬಳ ಹತ್ತು ಉಂಗ್ರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಿನಂದ್ರ ಅವ ಸಾವುಕಾರ ಅಲ್ಲ ಮೈ ಮ್ಯಾಗ್ ನೋಡಂದ್ ಒಂದ್ ಹತ್ತು ಎಕರೆ ಹೊಲ ಐತೆ ಅಂದ್ರ ಅವನು ಸಾವುಕಾರ ಅಲ್ಲ ಮತ್ತ್ ನಾನು ಒಂದ್ ಹತ್ತು ಲಾಕ್ ಬ್ಯಾಂಕಿಗೆ ಹೋಗದಾನೆ ಅಂದ್ರ ಅವನು ಸೌಕಾರ ಅಲ್ಲ ಸಹಕಾರ ಯಾರಿಗೆ ತಂಗಿ ಮನೆ ತನಕ ಹಸದ ಬಂದವರಿಗೆ ಒಂದ ತುತ್ತ ಅನ್ನ ಯಾವ ನೀಡಿತಿತ್ತಾನಲ್ಲ ಜಗದಾಗ ಅವನು ಬಿಟ್ಟ ದೊಡ್ಡ ಸೌಕರ್ಯ ಅವನು ಹೇಳ್ತಾರೆ ಕವಿಗಳು ಹೌದು ಹೌದು ಹುಲಿ ಮೊದಲ ಹೃದಯ ಶ್ರೀಮಂತಿಕೆ ಇರ್ಬೇಕ ಯಾಕಂದ್ರ ಮತ್ತೊಬ್ಬರಿಗೆ ನೀಡಿ ನಾನು ತಿಂದಿಲ್ಲ ಭಾವನಾ ಇರ್ಬೇಕು ಅದಕ್ಕೆ ಅವಾಗಿನ ಫ್ರೆಂಡ್ ದೋಸ್ತಿ ಬೇರೆ ಈಗಿನ ದೋಸ್ತಿ ಬೇರೆಪ್ಪ ಅದಾಗಿನ ದೋಸ್ತಿ ಅವ್ ಯಾವಾಗ ಫ್ರೆಂಡ್ ಇಸ್ ಸೆಕೆಂಡ್ ವೈಫ್ ಅಂತ ಕರಿತಿದ್ರು ಫ್ರೆಂಡ್ ಇಸ್ ಸೆಕೆಂಡ್ ವೈಫ್ ಅಂದ್ರೆ ಫ್ರೆಂಡ್ ಅಂದ್ರೆ ಎರಡನೇ ದೋಸ್ತಿ ಇದ್ದಂಗ ಅಂತ ಅಂದ್ರೆ ಹ್ಯಾಂಡ್ ಇದ್ದಂಗ ತನ್ನ ಹ್ಯಾರ್ತಿ ಮುಂದೆ ಹೇಳುವಂತ ಮಾತೆಲ್ಲ ತನ್ನ ದೋಸ್ತಿ ಮುಂದೆ ಹೇಳ್ತಿದ್ದಾವ ಹೌದು ಈಗ ಹಂಗಿಲ್ಲ ಈಗ ಹೆಂಗ್ರಿ ಈಗ ದೋಸ್ತನ ವಳ ಕರ್ಕೋರಿ ಈಗ ಯಾರು ದೋಸ್ತರ ಕರ್ಕೊಂಡ್ರೆ ಹಾರಿ ಬಿಡ್ತಾರು ದೋಸ್ತನ ಕರ್ಕೊಂಡ್ರೆ ಮನಿನ ಉಡಾಯಿಸ್ಕೊಂಡು ಐತ್ರಿ ಈಗಿನ ದಿನಮಾನದ ವಾಪರ ಮೇಲೆ ಒಬ್ಬರಿಗೆ ವಿಶ್ವಾಸ ಉಳದಿಲ್ಲ ನನ್ನವ್ರು ತನ್ನವ್ರು ಅನ್ನೋದು ಉಳಿದಿಲ್ಲ ದಾನ ಧರ್ಮ ಅಕ್ಕ ಹಾಕಾಗತ್ತಾಳು ತಂಗಿ ಆಗ್ತಾಳ ಅವು ಆಗ್ತಾಳನ್ನೋ ದಿನಮಾನ ಉಳದಿಲ್ಲ ಅಲ್ಲೆಲ್ಲಿಗೆ ಕೆಟ್ಟ ಕೆಲಸ ಆಗಿ ರೇಪ್ ಕೇಸ್ ಅಂತ ಇಂತ ಹಾಗಾಗಿ ಬೀಳ್ಲತ್ತ ಮಳು ಆಗು ಟೈಮಕ್ ಮಳೆ ಆಗ್ಲತ್ತಿಲ್ಲ ಹೋಗೋ ಟೈಮ್ ಹೋಗ್ಲಾತಿಲ್ಲ ಟೈಮ್ ಮಳೆ ಬರ್ಲತ್ತಿಲ್ಲ ಅದಕ್ಕ ಏನ್ ಮಾಡ್ಬೇಕಾಗೈತಿಪಾ ಅಂತಂದ್ರೆ ಅದಕ್ಕೆ பூரா முந்தினி யார தோடேன கால ஜாரி தர கைலாச கால ஜாரி தர கைல இயல மகளே சீல ஜாரி தர வனவாச சீல ஜார வைத்து ஜீவனொழவாசி அதுக்கு தினமான கைலே கச்சிலே மொதல் பச்சிர் பச்சிர் எதர்லேதல் கைலே கச்சிலே கைலே கச்சில பச்சித ಸತ್ಯ ಮಾತು ಒಂದು ನಮ್ಮ ಮನ್ಯಾಗ ಒತ್ತಿ ಬೀಳ್ತತಿತ್ತು ಕೈಲೆ ಬಾಯಿಲೆ ಕಜ್ಪಿಜಿ ಇದ್ದು ಹೋಗೋದ ನೋಡು ನಾಲ್ಕು ಮಂದಿ ಆಗತ್ತೆ ನಾ ಮಧ್ಯ ಅಂದಾಗ ನಾಲ್ಕು ಮಂದಿ ಹಗಲ ಮ್ಯಾಗ ನೀವು ದುಡ್ಡು ಮಾಡಿ ನೀ ಒಟ್ಟು ಕಳ್ಸಾಕ ಕೂತದೇನು ಅದಕ್ಕೆ ವಯ ಹಾದ ಬರುತಿ ಅದಕ್ಕೆ ನಿಮ್ಮ ಮತುಂಬ ಕಾಕ ಭಯ ನಮ್ಮ ಮೌಲ ಕಾಕ ಅವರ ಬರೇ ಗಂಡನ ಹೆಚ್ಚು ನಾವು ಅಂತ ಹೇಳ್ತೀರಿ ಹ್ಯಾಂಗಿಲ್ಲ ಹೆಣ್ಣತಿ ಹೆಣ್ಣು ಜಗದೊಳಗೆ ಹೆಂಡತಿ ಹೆಚ್ಚಿಂದ ಅದಿಲ್ಲ ಹೆಂಗೆ ರೀ ಾಣ ಚಂದ್ರ ಹೆಂಗ ಓಡ್ಯಾಡೋ ಕ್ವಾಣಿನ ಕೊಳ್ಳಾಗ ಒಂದ್ ಲೊಳಗುದಂಗಿದ್ಯಾಣ ಚಂದ್ರ ಹೆಂಗ ವಾಂಡ ಕ್ವಾಣಿನ ಮೊದಲ ಈ ಕ್ವಾಣ ಹೆಂಗ ಬೇಕಾದಂಗ ಹಾದಿ ಬಿಟ್ಟಿದ್ರು ರಾತ್ರಿ ಬಾರಕ ಬಾ ತೀನಿಗೆ ಬಾ ಒಂದಕ್ಕೆ ಬಾ ಕೇಳಾವ್ ಇದ್ದಿದಿಲ್ಲ ಆದ್ರೆ ಯಾತಿ ಮನೆಗೆ ಬತ್ತು ಬಸ್ ಚತ್ತ ಎಲಿ ತಿರುಗ ತಿರುಗಲಿ ಸಂಜಿ ಎಂತ ಕಂದ್ರ ಡಿಪೋಕಿರಬೇಕು ಡಿಪೋ ಕರ್ತಿರ್ ಇಲ್ಲ ಎಲ್ಲಾರು ಮತ್ತೆ ಡಿಪೋ ಕಿರಬೇಕ ಡಿಪೋ ಕಿರ್ಲಿಕ್ಕೆ ಹಣ್ಮದಿಯವ್ರ ಗುಡಿಗೆ ಅದ್ ಹಾಸಿಗೆ ಹಾಸಿಗೆ ಹಾಕ ನಿಮ್ಗೆ ಕರ್ಕೊಡುದಿಲ್ಲ ವಿಚಾರ ಮಾಡಿ ಹ್ಯಾತಿದವರ್ ಇರ್ಬೇಕು ಫುಲ್ ಪವರ್ ಅದ ಊರಾಗ ಹುಟ್ಟಿ ಅದ ಊರಾಗ ಬೆಳದ ಜಾಪಾನ ಜತನ ಆಗಿರ್ತಿ ನೀನು ನಿನ್ನ ಊರಾಗ ಹುಟ್ಟಿ ನಿನ್ನ ಊರಾಗ ಬೆಳದ ಜಾಪಾನ ಜತನ ಆಗಿರ್ತಿ ಖರೇ ಬಂದ ನಾಲ್ಕ ನಿನ್ನ ಟೇಜ್ರಿ ಕೀಲಿ ಅಕ್ಕಿ ಕೈಯಾಗ ಬರ್ತತಿ ಅಂದ್ರೆ ಅಕ್ಕಿ ಡಿಗ್ರಿ ಡಿಗ್ರಿ ಬರೀ ನಾಲ್ಕ ದಿವಸ ಬಹಳ ದಿವಸ ಅಲ್ಲ ನಾಲ್ಕ ದಿವಸ ನಿನ್ನ ಟೇಜ್ರಿ ಲ್ಯಾಕ್ಕ ಕೈಯಗ ಹಾ ಯಾಕ ಯಾಕ್ರಿ ಅಕ್ಕಿ ಬಂದಳ ಅಂದ್ರ ಮುಗಿತ್ತ ನಿನ್ನ ಎ ಮುಗಿತ್ತಲ ಮನಿ ಮಾಲಕ್ರ ನಾವು ಅರಗ ನಾಲ್ಕರು ನೀವು ಹಾ ಬಾರ್ ಪಿಂಜರ ತರೋದು ಕುಡೋದು ತಗೊಳ್ಳೋ ಬರೆ ದುಡು ತಂದ ಕುಡೋದತ್ತ ನಿನ್ನ ಯಾಕು ತಗೊಳ್ಳೋ ಮನಿ کارಬಾರ್ ಮಾಡೋದಗದು ನಂದ ಏ ನಮ್ಮದುಲ್ಲ ಅದಕ್ಕೆ ನೋಡು ನೀವ ಅಪ್ಪ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳತ್ತೀರಿ ಅಂದ್ರೆ ಯಾವ ಲೆಕ್ಕಲೆ ಗಂಡ ಆದಿ ಏನಕ್ಕಿನ ಬಿಟ್ ಆದಿ ಏನಕ್ಕಿನ ಕಟ್ಕೊಂಡ ಆದಿ ಕರೆ ಕಟ್ಕೊಂಡ್ ಆಗೇನೆ ನೀನಾಗೆ ಬಂದಿ ಅಕ್ಕಿ ಮನೆಗೆ ಅಕ್ಕಿನಾಗೆ ಬಂದಿಲ್ಲ ನಿನ್ನ ಮನೆಗೆ ಇಲ್ಲ ನೋಡು ನಿನ್ನ ನಾ ಬಂದಿಲ್ಲ ನಾವು ಬರ್ಲ ಗಾಂಡ್ ಆಗೇನಿತ್ತನು ಅಂತ ಏನ್ರಿ ಇತ್ತಂದ್ರೆ ಹೇಳ್ರಿರ್ತಿ ಹಿಡ್ಕೊಂಡು ಮಾತಾಡೋದೈತಿ ಸದ್ಯ ಈಗ ಅವ್ರು ಹೇಳ್ತಾರ ತೀರ್ಥ ಸೈತಿ ಗುರು ಹೇಳ್ತಾರೋ